ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸರ್, ಸಂಧ್ಯನ ಮೂಳೆ ಮುರಿದೋಗಿದೆ ಅಂತ ಹೇಳಿದ್ರಲ್ಲ, ನಿಮ್ಮ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಪ್ರಕಾರ ಮೂಳೆ ಯಾವ ಟೈಮಲ್ಲಿ ಮುರಿದು ಹೋಗಿರ್ಬೋದು ಅಂತಾಳೆ ಭಾರ್ಗವಿ. ಆಗ ಇನ್ಸ್ಪೆಕ್ಟರ್ ಪ್ರತಾಪ್ ರಿಪೋರ್ಟ್ನ ನೋಡಿ, ಮೇಡಮ್ ಇಲ್ಲಿ ಬೆಳಗಿನ ಜಾವ ನಾಲ್ಕು ನಾಲ್ಕು ಕಾಲು ಅಂತ ಇದೆ ಮೇಡಮ್ ಅಂತಾರೆ. ಅದು ಹೇಗೆ ಸಾಧ್ಯ ಸರ್? ಮೂರು ಮೂರುವರೆಗೆ ಸತ್ತೋಗಿದ್ದಾರೆ, ನಾಲ್ಕು ನಾಲ್ಕೂವರೆಗೆ ಮೂಳೆ ಮುರಿದೋಗುತ್ತಾ ಸರ್? ಟವರ್ ಕ್ಯಾಚ್ ಆಗಿರೋದು ಆ ಕಡೆ ಅಂದ್ರಲ್ಲ, ಬನ್ನಿ ಸರ್ ಅಲ್ಲೇ ಹೋಗಿ ಹುಡ್ಕೋಣ ಅಂತಾಳೆ ಭಾರ್ಗವಿ. ಈಚೆ ಚರಣ್ ಕೂತ್ಕೊಂಡು ಅರ್ಜುನ್ ಹೇಳಿದ ಮಾತನ್ನು ನೆನೆಸ್ಕೊಳ್ತಾ ಇರ್ತಾನೆ. ಆಗ ಅರ್ಜುನ್ ಬಂದು, ಬ್ರೋ ನೀನು ಬಂದಾಗಿಂದ ನನ್ನ ಜೊತೆ ಮಾತಾಡೋಕ್ಕೆ ಆಗಿಲ್ಲ ನೋಡು, ಅದು ಸರಿ ಹೋಗಿದ್ದ ಕೆಲಸ ಏನಾಯಿತು ಅಂತಾನೆ. ಚೆನ್ನಾಗಾಯಿತು ಅಂತಾನೆ ಚರಣ್. ನೀನು ಅದೆಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ಬ್ರೋ, ಭಾರ್ಗವಿ ಅವರಿಗೆ ನಾನು ಎಷ್ಟು ಸಲ ಹೇಳಿದ್ದೀನಿ ಗೊತ್ತಾ, ನೀನು ಇದ್ದಿದ್ರೆ ನಮ್ಮ ಪ್ರೀತಿಗೆ ಸಪೋರ್ಟ್ ಮಾಡ್ತಿದ್ದೆ ಅಂತ ಅಂತಾನೆ ಅರ್ಜುನ್. ಅಂದರೆ ಭಾರ್ಗವಿ ಅವರಿಗೆ ನಾನು ಅಂತಾನೆ ಚರಣ್. ಹೋ, ನಿಮ್ಮಿಬ್ಬರಿಗೂ ಡೈರೆಕ್ಟಾಗಿ ಪರಿಚಯ ಇಲ್ವಲ್ಲ, ಆಮೇಲೆ ಪರಿಚಯ ಮಾಡಿಸ್ತೀನಿ ನಾನು. ನೀನಿಲ್ಲದೆ ಇರುವಾಗ ಈ ಮನೆಯಲ್ಲಿ ಏನೇನೋ ನಡೆದೋಯ್ತು ಬ್ರೋ. ಇನ್ಫ್ಯಾಕ್ಟ್ ನೀನು ನಿನ್ನ ವರ್ಕು ಮೀಟಿಂಗು ಅಂತ ಬರೋಷ್ಟರಲ್ಲಿ ನನ್ನ ಲೈಫ್ ಒಂದು ಅಧ್ಯಾಯನೇ ಮುಗ್ದು ಹೋಗಿದೆ ನೋಡು. ನನ್ನ ಮದುವೆನೂ ಮುಗ್ದು ಹೋಗಿ ಈಗ ರಿತು ಮದುವೆನೂ ಆಗ್ತಾಯಿದೆ ಅಂತಾನೆ ಅರ್ಜುನ್. ನಿನಗೂ ಭಾರ್ಗವಿಗೂ ಹೇಗೆ ಮದುವೆ ಆಯಿತು ಅಂತಾನೆ ಚರಣ್. ಅಯ್ಯೋ ಅದೊಂದು ದೊಡ್ಡ ಕತೆ ಬ್ರೋ, ಕೇಳೋ ಪೇಷನ್ಸ್ ಇದೆಯಾ? ಹ್ಞೂ, ಹೇಳ್ದೆ ಕೇಳದೆ ಬಲಿ ಕುರಿ ತರಹ ನನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ವಂದನನ ಮದುವೆ ಆಗು ಅಂತ ಹೇಳಿದರು. ಪ್ರೀತಿಸಿರೋ ಭಾರ್ಗವಿನ ಮರೆತು ಇನ್ಯಾರದ್ದೋ ಜೊತೆ ಜೀವನ ಮಾಡೋದು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ ನನಗೆ ಅಂತಾನೆ ಅರ್ಜುನ್. ಅಂದರೆ ನೀನು ಪ್ರೀತಿಸ್ತಿದ್ದಿದ್ದು ಹುಡುಗಿ ಅಂತಾನೆ ಚರಣ್. ಭಾರ್ಗವಿಯವರೇ ನನ್ನ ಟಗರ್ ಪುಟ್ಟಿ, ನನ್ನ ಟಗರ್ ಪುಟ್ಟಿ ನನಗೆ ಸಿಗೋಕೆ ಆ ದೇವರು ಬಂದು ಆ ಕ್ಷಣಕ್ಕೆ ದಾರಿ ತೋರಿಸಿದ್ದು. ಒಂದು ಛತ್ರದಲ್ಲಿ ಸಾಮೂಹಿಕ ಮದುವೆ ನಡೀತಿತ್ತು, ಅಲ್ಲೇ ಹೋಗಿ ಮದುವೆ ಆಗಿಬಿಟ್ಟೆ ಅಂತಾನೆ ಅರ್ಜುನ್. ನಿನಗೆ ಭಾರ್ಗವಿ ಯಾರು ಅಂತ ಗೊತ್ತಾ ಅಂತಾನೆ ಚರಣ್. ಗೊತ್ತು ಬ್ರೋ, ಡ್ಯಾಡ್ ಅಪೋನೆಂಟ್ ಲಾಯರ್ ಅಲ್ವಾ, ಅದಕ್ಕೆ ಅಲ್ವಾ ನೀನು ಅವತ್ತು ನನಗೆ ಬೈದಿದ್ದು, ನನಗೆ ಚೆನ್ನಾಗಿ ನೆನಪಿದೆ. ಆದರೆ ನನ್ನ ಭಾರ್ಗವಿ ನೀನು ಅಂದ್ಕೊಂಡಿರೋ ಥರ ಕೆಟ್ಟವರಲ್ಲ, ಡ್ಯಾಡ್ ಬಗ್ಗೆ ಅವರಿಗೆ ಏನೂ ಪರ್ಸ್ನಲ್ ದ್ವೇಷನೂ ಇಲ್ಲ. ಸಂಧ್ಯಾಗೆ ನ್ಯಾಯ ಕೊಡ್ಸೋಕ್ಕೆ ಹೋರಾಡ್ತಿದ್ದಾರೆ ಅಷ್ಟೇ. ಅವ್ರ ಒಳ್ಳೆ ಗುಣಕ್ಕೆ ನಾನು ಬಿದ್ದಿದ್ದು, ನಾನು ಸೋತು ಹೋಗಿದ್ದು ನಿನಗೆ ಗೊತ್ತಾ ಬ್ರೋ? ಭಾರ್ಗವಿಯವರು ಈ ಮನೆಗೆ ಹೊಂದ್ಕೊಳ್ಳೋಕ್ಕೆ ಲಾ ಪ್ರಾಕ್ಟೀಸ್ನ ಬಿಟ್ಬಿಟ್ಟು ಈ ಮನೆಗೆ ಒಳ್ಳೆ ಸೊಸೆ ಆಗೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತಾನೆ ಅರ್ಜುನ್. ಭಾರ್ಗವಿಯವರನ್ನು ಈ ಮನೆಯವರು ಒಪ್ಕೊಂಡ್ರಾ ಅಂತಾನೆ ಚರಣ್. ಮನೆಗೇನೋ ತುಂಬಿಸ್ಕೊಂಡ್ರು ಬ್ರೋ, ಆದರೆ ಸೊಸೆ ಅಂತ ಒಪ್ಕೊಂಡಿಲ್ಲ. ನಮ್ಮ ಜೊತೆ ಯಾರೂ ಇಲ್ಲ ಅನ್ನುವಾಗ ಬೃಂದ ಅತ್ತಿಗೆನೇ ನಮಗೆ ಸಹಾಯ ಮಾಡಿದ್ದು. ನಾನು ಭಾರ್ಗವಿ ಈ ಮನೇಲಿದ್ದೀವಿ ಅಂತ ಅಂದರೆ ಅದಕ್ಕೆಲ್ಲ ಬೃಂದ ಅತ್ತಿಗೆನೇ ಕಾರಣ ಅಂತಾನೆ ಅರ್ಜುನ್. ಆಗ ಬೃಂದ ಬಂದು ಅರ್ಜುನ್ ಮಾತನ್ನು ಕೇಳಿಸ್ಕೊಂಡು ಗಂಡ ಹೆಂಡತಿ ಮಧ್ಯೆ ಬೆಂಕಿ ಹಚ್ತಾ ಇದ್ದಾನಲ್ಲ ಇವನು, ಇವನ ಮಾತು ಕೇಳಿ ಚರಣ್ ಉರ್ಕೊಂಡು ನನ್ನ ಬೈದೇ ಇದ್ದರೆ ಅಷ್ಟೇ ಸಾಕು ಅಂತ ಬೃಂದ ಚರಣ್ ಹತ್ರ ಬರ್ತಾಳೆ. ಅದಕ್ಕೆ ನಿಮ್ಮ ಬಗ್ಗೆನೇ ಮಾತಾಡ್ತಿದ್ದೆ ಅಂತಾನೆ ಅರ್ಜುನ್. ಬೃಂದ, ಇವರಿಬ್ಬರು ಪ್ರೀತಿಗೆ ನೀನೇ ಸಹಾಯ ಮಾಡಿದ್ಯಂತೆ ಅಂತಾನೆ ಚರಣ್. ಬೃಂದ ಅಂತ ಒಳ್ಳೆ ಹುಡುಗಿನ ಪ್ರೀತಿ ಮಾಡಿ ನನ್ನ ಅತ್ತಿಗೆ ಆಗಿ ಕರ್ಕೊಂಡು ಬಂದಿಯಲ್ಲ, thanks bro ಅಂತಾನೆ ಅರ್ಜುನ್. ಅರ್ಜುನ್ ಮಾವ ನಿನ್ನ ಕರಿತಿದ್ದಾರೆ ಹೋಗು ಅಂತಾಳೆ ಬೃಂದ. ಆಮೇಲೆ ಸಿಗ್ತೀನಿ ಬ್ರೋ ಅಂತ ಹೋಗ್ತಾನೆ ಅರ್ಜುನ್. ಚರಣ್ ಅಂತಾಳೆ ಬೃಂದ. ಸಿಟ್ಟಿಂದ ಚರಣ್ ಅಲ್ಲಿಂದ ಎದ್ದೋಗ್ತಾನೆ. ಈಚೆ ಭಾರ್ಗವಿ ಪ್ರತಾಪ್ ಮೊಬೈಲ್ ಟವರ್ ಇರೋ ಜಾಗಕ್ಕೆ ಬರ್ತಾರೆ. ಅಲ್ಲಿ ಒಂದು ಮನೆ ಇರುತ್ತೆ. ಸಂಧ್ಯಾ ಫೋನಲ್ಲಿ ಅದೇ ಫೋಟೋ ಇರುತ್ತೆ. ಮೇಡಮ್, ಅವತ್ತು ಸಂಧ್ಯಾ ನಿಮಗೆ ಕೊನೆಯದಾಗಿ ಕಾಲ್ ಮಾಡಿದ್ದಾಳೆ, ಹಾಳಾದ್ದು ಕಲೆ ಕಾಲ್ ಕನೆಕ್ಟೇ ಆಗಿಲ್ಲ ಅಂತಾರೆ ಪ್ರತಾಪ್. ನಾನು ಅವತ್ತು ಅವಳ ಜೊತೆ ಇದ್ದಿದ್ದರೆ ಅವಳಿಗೇನೂ ಆಗ್ತಾ ಇರಲಿಲ್ಲ ಸರ್, ಅವಳನ್ನು ಬಚ್ಚಿಟ್ಟೆ ಸೇಫ್ ಆಗಿರ್ತಾಳೆ ಅಂದ್ಕೊಂಡಿದ್ದೆ, ಆದರೆ ಬಿಟ್ಟು ಹೋಗ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ ಅಂತಾಳೆ ಭಾರ್ಗವಿ. ನಡೀಬಾರ್ದು ನಡೆದೋಗಿದೆ ಮೇಡಮ್, ಮಾಡದೇ ಇರೋ ತಪ್ಪಿಗೆ ನೀವ್ಯಾಕೆ ದುಃಖ ಪಡ್ತಿದ್ದೀರಾ? ಕೊಲೆ ಮಾಡಿದವನು ಯಾವನೇ ಆಗಿರಲಿ ಪತ್ತೆ ಹಚ್ಚೋಣ ಅಂತಾರೆ ಪ್ರತಾಪ್. ಕೇಳಿಸ್ಕೊಳ್ಳಿ ಸರ್, ಸಂಧ್ಯಾ ನನಗೆ ಕೊನೆಯದಾಗಿ ಕಳಿಸಿರೋ ವಾಯ್ಸ್ ನೋಟ್, ಆದರೆ ಅದು ನನಗೆ ತಲುಪಲೇ ಇಲ್ಲ ಅಂತ ಭಾರ್ಗವಿ ಅದನ್ನು ಹಾಕ್ತಾಳೆ. ಅಕ್ಕ, ನನಗೆ ತುಂಬ ಭಯ ಆಗ್ತಿದೆ ಅಕ್ಕ, ಪಾಪಿಗಳಿಗೆ ಮನುಷ್ಯತ್ವನೇ ಇಲ್ಲ ಅಕ್ಕ, ಇಷ್ಟು ಹೊತ್ತು ನನ್ನನ್ನು ತುಂಬ ಹೊಡೀತಿದ್ದಾರೆ ಅಕ್ಕ, ಏನಾಯಿತು ಅಂತ ಹೇಳೋಕ್ಕೆ ನಾನು ಬದುಕಿರ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನೀವು ಮಾತ್ರ ಪಾಪಿಗಳನ್ನು ಸುಮ್ಮನೆ ಬಿಡಬೇಡಿ ಅಕ್ಕ. ಆ ಪಾಪಿ ನನ್ನನ್ನು ಇದು ಬರೀ ಮೊಲೆಸ್ಟೇಷನ್ ಕೋಸ್ ಕೇಸ್ಗೋಸ್ಕರ ಅಷ್ಟೇ ಅಲ್ಲ ಅಕ್ಕ, ಆ ವಿಕ್ಕಿ ನನ್ನನ್ನು ಲೈಂಗಿಕ ದೌರ್ಜನ್ಯ ಮಾಡ್ದ ಅಷ್ಟೇ, ಆದರೆ ಇದನ್ನೆಲ್ಲ ಮಾಡ್ತಿರೋದು ಯಾರು ಅಂದರೆ ನನ್ನ ಏನೂ ಮಾಡಬೇಡಿ, ನನ್ನ ಬಿಟ್ಬಿಡಿ ಅಕ್ಕ ಅಂತ ಕೂಗ್ತಾಳೆ ಸಂಧ್ಯಾ. ಅಷ್ಟು ಮಾತ್ರ ವಾಯ್ಸ್ ಮೆಸೇಜ್ ಇರುತ್ತೆ. ಆಗ ಪ್ರತಾಪ್ ಅಲ್ಲೇ ಜಾಗದಲ್ಲಿ ಕಿವಿಯೋಲೆ ಬಿದ್ದಿರೋದನ್ನು ಕಾಣಿಸುತ್ತೆ. ಅದನ್ನು ಗ್ಲೌಸ್ ಹಾಕಿ ತಕ್ಕೋತಾರೆ ಪ್ರತಾಪ್. ಸರ್, ಸಂಧ್ಯೆನ ಅತ್ಯಾಚಾರ ಮಾಡಿರೋದು ಇಲ್ಲೇ ಸರ್, ಅವಳನ್ನು ಅತ್ಯಾಚಾರ ಮಾಡಿ ಅಲ್ಲಿ ಬಿಸಾಕಿದ್ದಾರೆ ಸರ್ ಅಂತಾಳೆ ಭಾರ್ಗವಿ. ಈಚೆ ಶ್ಯಾಮ್ ಜೆ ಪಿ ಹತ್ರ, ಇದೇನು ಸರ್ ಈ ಥರ ಬರೆದಿದ್ದಾರೆ, ಯಾರು ಬರೆದಿರೋದು ಅಂತ ಗೊತ್ತಾಯ್ತಾ ಅಂತಾನೆ. ಯಾರೋ ನಮ್ಮ ಹತ್ರದವರೇ ನಮ್ಮನ್ನು ಕ್ಲೋಸ್ ಆಗಿ ಗಮನಿಸಿ ನಮ್ಮನ್ನು ಕೆಣಕ್ತಾ ಇದ್ದಾರೆ ಶ್ಯಾಮ್ ಅಂತಾರೆ ಜೆ ಪಿ. ಸದ್ಯಕ್ಕೆ ಹತ್ರದಲ್ಲಿರೋ ವೈರಿ ಅಂದರೆ ಭಾರ್ಗವಿನೇ, ಭಾರ್ಗವಿ ಮಾಡಿಸಿರ್ಬೋದಾ ಸರ್ ಅಂತಾನೆ ಶ್ಯಾಮ್. ಭಾರ್ಗವಿ ಮಾಡೋ ಕೆಲಸ, ಆಕೆ ಮಾತು ಎಲ್ಲ ನೇರನೇ, ಅವ್ರು ಹೀಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನನ್ನನ್ನು ಬಿಟ್ಟು ಈ ಕೇಸ್ ಮೇಲೆ ಇನ್ಯಾರಿಗೋ ಆಸಕ್ತಿ ಶುರುವಾಗಿದೆ, ಅವರಿಗೆ ಈ ಕೇಸಿಂದ ಏನೋ ಲಾಭ ಇದೆ ಅಂತಾರೆ ಜೆ ಪಿ. ಸರ್, ಆದರೆ ಅದು ಯಾರು ಅಂತ ಗೊತ್ತಾಗ್ತಿಲ್ವಲ್ಲ ಸರ್, ಅವ್ರ ಕೇಸ್ಗೆ ಅಡ್ಡ ಬಂದರೆ ಏನು ಮಾಡೋದು ಅಂತಾನೆ ಶ್ಯಾಮ್. ನಾನಿಡೋ ದೊಡ್ಡ ಹೆಜ್ಜೆನ ಯಾರೇ ತಡೆಯೋಕೆ ಬಂದರೂ ಅವರನ್ನು ಕೆಟ್ಟ ಹುಳದ ಥರ ಹೊಸ್ಕಾಕ್ಬಿಡ್ತೀನಿ ಅಂತಾರೆ ಜೆ ಪಿ. ಆಗ ಶ್ರೀಮಂತ ಹಾಡ್ತಾ ಬಂದು ಶ್ಯಾಮ್ಗೆ ಹಾಯ್ತಾನೆ. ಪ್ರಜ್ಞೆ ಎಲ್ಲಿರುತ್ತೆ ಸ್ವಲ್ಪ ನೋಡ್ಕೊಂಡು ಬಾರ್ ಬಾರಯ್ಯ ಅಂತಾನೆ ಶ್ಯಾಮ್. ಪ್ರಜ್ಞಾ ಊರಲ್ಲಿದ್ದಾಳೆ, ಹಣ್ಣು ತಿಂತೀರಾ ಅಂತ ತಿಂತಾ ಇರೋ ಆ್ಯಪಲ್ನ ತೋರಿಸಿ ಬೇಡ ಅಂದರೆ ಬೇಡ ಅನ್ನಬೇಕು, ಯಾಕೆ ಗುರಾಯಿಸ್ಬೇಕು? ನಿನ್ನೆ ನನಗೂ ಒಂದು ಹುಡುಗಿ ಗುದ್ಕೊಂಡು ಹೋದ್ಲು, ಹಾಗಂತ ನಾನು ಗುರಾಯಿಸಿದ್ನಾ? ಛೇ, ಮಾಸ್ಕ್ ಒಂದಿಲ್ಲ ಅಂದಿದ್ರೆ ಆ ಸುಂದ್ರಿ ಮುಖನ ನೋಡ್ಬೋದಾಗಿತ್ತು, ಜಸ್ಟ್ ಮಿಸ್ ಆಗಿಬಿಟ್ಲು ಅಂತಾನೆ ಶ್ರೀಮಂತ. ಶ್ರೀಮಂತ, ಆ ಹುಡುಗಿ ಯಾರು ಅಂತ ಹೇಳಿದೆ, ನಿನಗೆ ಅವಳ ಜೊತೆ ಮದುವೆ ಮಾಡಿಸ್ತೀನಿ ಅಂತಾರೆ ಜೆ ಪಿ. ಬಾವಾ ಅಂತ ಶ್ರೀಮಂತ ಅವರನ್ನು ತಬ್ಕೊಳಕ್ಕೆ ಬಂದು, ನಿಜನಾ ಬಾವಾ ಅಂತಾನೆ. ಹೌದು ಕಣೋ, ಅವಳು ಯಾರು ಅಂತ ಹೇಳ್ತೀಯಾ ಅಂತಾರೆ ಜೆ ಪಿ. ಅವಳು ನೋಡೋಕೆ ಹೇಗಿದ್ಲು ಅಂತಾನೆ ಶ್ಯಾಮ್. ಅವಳು ನೋಡೋಕೆ ನನ್ನ ಥರನೇ ಸ್ಪೆಷಲ್ ಆಗಿದ್ಲು, ಕೊರೋನಾ ಮುಗ್ದಿದ್ರು ಮಾಸ್ಕ್ ಹಾಕ್ಕೊಂಡು ಜಿಂಕೆ ಮರಿ ಥರ ಓಡಾಡ್ತಿದ್ಲು, ಅವಳು ಮುಖನೇ ತೋರಿಸ್ಲಿಲ್ಲ, ಬೆಳದಿಂಗಳ ಬಾಲೆ ಥರ ಕೊರೋನಾ ಮುಗ್ದಿದ್ರು ಈಗಲೂ ಈ ಊರಲ್ಲಿ ಮಾಸ್ಕ್ ಹಾಕ್ಕೊಂಡು ಅಡ್ಡಾಡ್ತಿದ್ದಾರೆ ಅಂದರೆ ಅವ್ರುಗಳ ಮಧ್ಯೆ ಅವಳನ್ನು ಹೆಂಗೆ ಹುಡ್ಕೋದು? ಅವಳನ್ನು ಹುಡುಕಿ ನನ್ನ ಜೊತೆ ಮದುವೆ ಮಾಡಿಸ್ತೀರಾ, ಯಾವಾಗ ಮಾಡಿಸ್ತೀರಾ ಅಂತಾನೆ ಶ್ರೀಮಂತ. ಕತ್ತೆ ವಯಸ್ಸಾಗಿದೆ, ಕೆಲಸ ಇಲ್ಲ ಕಾರ್ಯ ಇಲ್ಲ, ಮದುವೆ ಅಂತೆ, ನನ್ನ ಮುಂದೆ ನಿಂತ್ಕೋಬೇಡ ಹೋಗು ಇಲ್ಲಿಂದ ಅಂತಾರೆ ಜೆ ಪಿ. ಆಗ ಶ್ರೀಮಂತ ಅಲ್ಲಿಂದ ಹೋಗ್ತಾನೆ. ಇನ್ನು ಮುಂದೆ ನಾವು ತುಂಬ ಅಲರ್ಟ್ ಆಗಿರಬೇಕು ಶ್ಯಾಮ್ ಅಂತಾರೆ ಜೆ ಪಿ. ಹೌದು ಸರ್ ಅಂತಾನೆ ಶ್ಯಾಮ್. ಆ ಹೆಂಗಸು ಇಲ್ಲೇ ಎಲ್ಲೋ ಹತ್ರದಲ್ಲಿದ್ದಾಳೆ ಅಂತಾರೆ ಜೆ ಪಿ. ಈಚೆ ಪ್ರತಾಪ್, ಮೇಡಮ್ ನೀವು ಹೇಳ್ತಾ ಇರೋದು ಕರೆಕ್ಟಾಗಿದೆ, ನಾವು ಈ ಕಡೆ ಎಲ್ಲ ಚೆಕ್ ಮಾಡಲೇ ಇಲ್ಲ, ಇಲ್ಲಿ ಎಲ್ಲ ಹುಡುಕಿದ್ರೆ ತುಂಬ ಸಾಕ್ಷಿಗಳು ಸಿಗ್ಬೋದು, ಆ ಕಲೆಗಾರನು ಸಿಕ್ಕಾಕ್ಕೊಳ್ಬೋದು ಅಂತಾರೆ ಪ್ರತಾಪ್. ಆಗ ಭಾರ್ಗವಿ ಎಲ್ಲ ಕಡೆ ನೋಡ್ತಾಳೆ. ಆಗ ಅಲ್ಲಿ ಒಂದು ಸಿಮ್ ಕಾರ್ಡ್ ಸಿಗುತ್ತೆ. ಈಚೆ ಚರಣ್ ತಿಂಡಿ ತಿಂತ ಇರುವಾಗ ಬೃಂದ ಬಂದು ಚರಣ್ ಅಂತಾಳೆ. ಅವನು ಕೈ ತೊಳ್ಕೊಂಡು ಏಳುವಾಗ ಅವನ ಹಿಡ್ಕೋತಾಳೆ ಬೃಂದ. ನನ್ನ ಮೇಲಿನ ಕೋಪನ ಊಟದ ಮೇಲೆ ಯಾಕೆ ತೋರಿಸ್ತಿದ್ಯಾ, ಪ್ಲೀಸ್ ಊಟ ಮಾಡು ಅಂತಾಳೆ. ಬೇಡ ಅಂತಾನೆ ಚರಣ್. ಯಾಕೆ ಬೇಡ, ಇಷ್ಟು ದಿನ ಆದಮೇಲೆ ಮನೆಗೆ ಬಂದಿದ್ಯಾ, ಹೊಟ್ಟೆ ತುಂಬ ಊಟ ಮಾಡು ಅಂತಾಳೆ ಬೃಂದ. ನೀನು ಮಾಡಿರೋ ಕೆಲಸಕ್ಕೆ ಈಗಾಗಲೇ ನನ್ನ ಹೊಟ್ಟೆ ತುಂಬ ಹೋಗಿದೆ ಅಂತಾನೆ ಚರಣ್. ನಿನಗೆ ಇದು ಇಷ್ಟ ಇಲ್ಲ, ನಿನಗೆ ಬೇರೆ ಏನು ಬೇಕು ಹೇಳು, ನನ್ ನಿನಗೆ ಇಷ್ಟ ಆಗಿರೋದನ್ನು ಮಾಡಿಕೊಡ್ತೀನಿ ಅಂತಾಳೆ ಬೃಂದ. ಇಷ್ಟ ಇಲ್ಲದೆ ಇರೋಳ ಜೊತೆನೇ ಜೀವನ ಮಾಡ್ತಿದ್ದೀನಿ ಅಂತೆ, ಇನ್ನು ಊಟ ಯಾವ ಲೆಕ್ಕ, ಹೀಗಿರೋಕೆ ನಿನಗೆ ಕಷ್ಟ ಆಗಲ್ವಾ ಬೃಂದ ಅಂತಾನೆ ಚರಣ್. ಯಾಕೆ ಅಂತಾಳೆ ಬೃಂದ. ಮೈ ತುಂಬ ಸ್ವಾರ್ಥ ತುಂಬಿಕೊಂಡಿದ್ಯಾ, ಬೇರೆಯವ್ರ ಜೀವನ ಹಾಳು ಮಾಡ್ತಾ ಇದೆಯಾ, ಬೇರೆಯವ್ರ ಜೀವನ ಹಾಳು ಮಾಡ್ತಾ ನಿನ್ನ ಮಾತ್ರ ಸುಖವಾಗಿರಬೇಕು ಅಂದ್ಕೊಂಡಿದ್ಯಲ್ಲ ಹಾಗೆ ಅಂತಾನೆ ಚರಣ್. ನಾನೇನು ಮಾಡಿದೆ ಇವಾಗ? ಅಲ್ಲ, ಅವರಿಬ್ಬರು ಪ್ರೀತಿ ಮಾಡಿ ಮದುವೆ ಆಗಿ ಬಂದರೆ ಅದರಲ್ಲಿ ನನ್ನ ತಪ್ಪೇನಿದೆ ಅಂತಾಳೆ ಬೃಂದ. ಮೊದಲು ಭಾರ್ಗವಿಗೆ ಮದುವೆ ಆಗಿದೆ ಅಂತ ನಾಟಕ ಆಡಿಸಿದೆ, ನನ್ನನ್ನು ಅವಳಿಂದ ದೂರ ಇರಿಸಿದೆ, ಈಗ ನನ್ನ ತಮ್ಮನ ಜೊತೆ ಅವಳು ಮದುವೆ ಮಾಡಿಸಿದ್ಯಲ್ಲ ಅಂತಾನೆ ಚರಣ್. ನಾನೇನು ಅವ್ರ ಮದುವೆ ಮಾಡಲಿಲ್ಲ, ಅವರ ಇಬ್ಬರೇ ಮದುವೆ ಆಗಿ ಬಂದಿರೋದು ಪ್ರಾಣ ತಿನ್ನೋಕೆ ಅಂತಾಳೆ ಬೃಂದ. ಎಷ್ಟು ಸುಳ್ಳು ಹೇಳ್ತೀಯ ಬೃಂದ ಅಂತ, ಎಂಥ ಕ್ರಿಮಿನಲ್ ಆದರೂ ಒಂದು ಮಟ್ಟದ ನಿಯತ್ತು ಅಂತ ಇರುತ್ತೆ. ನಿನ್ನಂಥ ಕೆಟ್ಟ ಬುದ್ಧಿ ಇರೋಳನ್ನು, ಸಂಬಂಧಗಳ ಮೇಲೆ ಪ್ರೀತಿ ಇಲ್ಲದೆ ಇರೋಳನ್ನು ಮೊದಲನೇ ಬಾರಿ ನೋಡ್ತಿದ್ದೀನಿ. ಭಾರ್ಗವಿ ಅವರನ್ನು ನನ್ನಿಂದ ದೂರ ಇಡೋದಕ್ಕೆ ಈ ರೀತಿಯೆಲ್ಲ ಮಾಡಿದ್ಯಾ ಅಂತಾನೆ Charan. Just stop it Charan, ನೀನೇನೋ ಧರ್ಮರಾಯ ಅನ್ನೋ ಥರ ಮಾತಾಡಬೇಡ. ನಾನು ತಪ್ಪು ಹೇಳೋ ನಿನಗೆ ನೀನು ಮಾಡ್ತಿರೋ ತಪ್ಪು ಅರ್ಥನೇ ಆಗ್ತಿಲ್ವಾ? ಹೊರಗಡೆ ಹೋಗಿ ಇಷ್ಟು ದಿನ ಆಯಿತು, ಹೆಂಡತಿ ಸತ್ತಿದ್ದಾಳೋ ಬದುಕಿದಾಳೋ ಅಂತ ವಿಚಾರಿಸ್ಬೇಕು ಅನ್ಸಲ್ವಾ ನಿನಗೆ? ಹೋಗಲಿ ಬಿಡು, ನಾನೇ ಎಷ್ಟು ಸಲ ಮಾಡಿದ್ದೀನಿ, ಒಂದೇ ಒಂದು ಸಲನಾದರೂ ರಿಸೀವ್ ಮಾಡಿದ್ಯಾ? ಇಷ್ಟು ದಿನ ಆದಮೇಲೆ ಬಂದಿಯಲ್ಲ, ಈಗಲೂ ಹೆಂಡತಿ ಬಗ್ಗೆ ವಿಚಾರಿಸೋದು ಬಿಟ್ಟು ಆ ಭಾರ್ಗವಿ ಬಗ್ಗೆನೇ ಮಾತಾಡ್ತಿದ್ಯಲ್ಲ, ನಿನಗೇನು ಅನ್ಸಲ್ಲ ಚರಣ್? ಹೌದು, ಭಾರ್ಗವಿಗೆ ಮದುವೆ ಆಗಿದೆ ಅಂತ ನಾನೇ ನಾಟಕ ಆಡಿಸಿದ್ದು, ಆದರೆ ಆ ನಾಟಕಕ್ಕೆ ಅವಳ್ಯಾಕೆ ಒಪ್ಕೊಂಡ್ಲು? ಯಾಕಂದರೆ ಅವಳಿಗೂ ನಿನ್ನ ಕಾಟ ತಡ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಜಿಗಣೆ ಥರ ಅವಳ ಹಿಂದೆ ಬಿದ್ದಿದ್ದೆ ನೀನು. ಅರ್ಥ ಆಗ್ತಿದ್ಯಾ ನಾನೇನು ಹೇಳ್ತಿದ್ದೀನಿ ಅಂತ? ಸರಿ, ನಡೆದಿರೋ ಕಂತೆ ಪುರಾಣ ಎಲ್ಲ ಬಿಟ್ಟು ಹಾಕು, ಈಗ ನಾವಿಬ್ಬರು ಗಂಡ ಹೆಂಡತಿ. ತನ್ನ ಗಂಡ ಮದುವೆ ಆಗಿರೋ ಇನ್ನೊಂದು ಯಾವುದೋ ಹುಡುಗಿನ ಮನಸ್ಸಲ್ಲಿ ಇಟ್ಕೊಂಡಿದ್ದಾನೆ ಅಂತ ಗೊತ್ತಾದರೆ ಯಾವ ಹುಡುಗಿಗೂ ಸಹಿಸೋಕ್ಕಾಗಲ್ಲ ಕಣೋ. ಹೆಂಡತಿ ಬಿಟ್ಟಾಕು, ಯಾರಿಗಾದರೂ ಗೊತ್ತಾದರೆ ನಿನಗೆ ಛೀ ಥೂ ಅಂತ ಬೈಯೋದು. ಎಷ್ಟು ಸಲ ಹೇಳಿದ್ದೀನಿ ಚರಣ್ ನಿನಗೆ, ಒಳ್ಳೆ ರೀತಿಲಿ ಹೇಳಿದ್ದೀನಿ, ಕೆಟ್ಟ ರೀತಿಲಿ ಹೇಳಿದ್ದೀನಿ, ಎಲ್ಲ ರೀತಿಲೂ ಟ್ರೈ ಮಾಡಿದ್ದೀನಿ. ಯಾರಿಗೋಸ್ಕರ ಹೇಳು? ನಿನಗೋಸ್ಕರ. ನೀನು ನಿನ್ನ ಪ್ರೀತಿ ನನಗೆ ಬೇಕು, ಅದಕ್ಕೋಸ್ಕರ ನೀನು ನನ್ನ ಒಪ್ಕೊಂಡ್ರೆ ನಿನಗೆ ಹೇಗೆ ಬೇಕೋ ಹಾಗಿರ್ತೀನಿ. ನೀನು ಹೇಳಿದಾಗ ಕೇಳಿಕೊಂಡು ಈ ಮನೆ ಮೂಲೆಯಲ್ಲಿ ಬಿದ್ದಿರ್ತೀನಿ, ಯಾರ ತಂಟೆಗೂ ಹೋಗಲ್ಲ ಚರಣ್. ನೀನು ನನ್ನ ಪ್ರೀತಿನ ಒಪ್ಕೊಂಡಿಲ್ಲ ಅಂದರೆ ಒಪ್ಕೊಳ್ಳೋವರೆಗೂ ನಿನ್ನ ಹಿಂದೆ ಬಿದ್ದಿರ್ತೀನಿ, ಯಾವ ದಾರಿ ಬೇಕಿದ್ರೂ ಹಿಡಿತೀನಿ ಅಂತಾಳೆ ಬೃಂದ. ನೀನು ಮಾಡಿರೋ ಮೋಸನ ಮರೆಯೋಕೆ ಸಾಧ್ಯನೇ ಇಲ್ಲ. ನಿನ್ನ ಸ್ವಾರ್ಥಕ್ಕೆ ನನ್ನ ಫೂಲ್ ಮಾಡಬೇಡ, ನಿನ್ನಂಥವಳನ್ನು ಹೆಂಡತಿ ಅಂತ ನನ್ನ ಸತ್ರು ಒಪ್ಕೊಳ್ಳಲ್ಲ ಅಂತಾನೆ ಚರಣ್. ನನ್ನ ಪ್ರೀತಿ ನಿನಗೆ ಅರ್ಥ ಆಗ್ತಿಲ್ಲ ಅಲ್ವಾ? ಆಯಿತು ಸರಿ, ಇದನ್ನೆಲ್ಲ ತಗೊಂಡೋಗಿ ಮಾವನ ಹತ್ರ ಇಡ್ತೀನಿ, ಆವಾಗ ಏನಾಗುತ್ತೆ ನಿನಗೆ ಗೊತ್ತಾಗುತ್ತೆ ಅಂತಾಳೆ ಬೃಂದ. ಚರಣ್ ಬೃಂದ ಕೆನ್ನೆಗೆ ಬಾರಿಸಿ, ಅದೇನು ಬೇಕಿದ್ರೂ ಮಾಡ್ಕೊ, ಯಾರಿಗೆ ಬೇಕಿದ್ರೂ ಹೇಳ್ಕೊ, ಇನ್ಮೇಲೆ ಅದಕ್ಕೆಲ್ಲ ಕೇರ್ ಮಾಡಲ್ಲ ಅಂತ ಚರಣ್ ಹೋಗ್ತಾನೆ. ಈಚೆ ಭಾರ್ಗವಿ ಸರ್ ಅಂತ ಕೂಗ್ತಾಳೆ. ಏನಾಯಿತು ಮೇಡಮ್ ಅಂತಾರೆ ಪ್ರತಾಪ್. ಸಿಮ್ ಕಾರ್ಡ್ ಸಿಕ್ಕಿದೆ ಸರ್ ಅಂತಾಳೆ ಭಾರ್ಗವಿ. ನಂತರ ಪ್ರತಾಪ್ ಅಲ್ಲೇ ಇರೋ ಬಳೆಚೂರನ್ನು ತಗೊಂಡು, ಬರೀ ಬಿಯರ್ ಬಾಟಲು ಸಿಗರೇಟು ತುಂಬಿರೋ ಈ ಜಾಗದಲ್ಲಿ ಬಳೆಚೂರು ಹೇಗೆ ಬಂತು ಮೇಡಮ್ ಅಂತ ಭಾರ್ಗವಿ ಕೈಗೆ ಕೊಡ್ತಾರೆ ಪ್ರತಾಪ್. ಕೊಲೆ ಮಾಡಿರೋದು ಅವನ ಅವಳ ಅಂತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.